ನಮಸ್ಕಾರ ರೀ, ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಮ್ಮ ಮಮ್ಮಿ ಮನೆಗೆ ಹೊಂಟೇನ್ರಿ. ಸೊ ಅಲ್ಲಿ ಎದಕ್ಕೆ ಹೋಗೇನಿ ಅನ್ನೋದನ್ನೆಲ್ಲ ನಿಮ್ಗೆ ಡಿಟೇಲ್ ನೋಡ್ಬೇಕಂದ್ರೆ ನನ್ನ ವಿಡಿಯೋ ಸ್ಕಿಪ್ ಮಾಡಲ್ದನ ನೋಡ್ರಿಪ್ಪ. ಮತ್ತು ನಾನು ಬರಾಕತ್ತಿದ್ದೆ, ಆಲ್ಮೋಸ್ಟ್ ಅವ್ರಿಗೆ ಅಷ್ಟೊಂದು ಗೊತ್ತಿಲ್ಲ ರೀ. ಅಂದ್ರೆ ಇಲ್ಲಿ ಒಂದು ಬಿಸಿ ನಾವು ಮಾಡಿದ್ದೇವೆ. ಸೊ ಹೆಣ್ಮಕ್ಳ ಬಿಸಿ ಮಾಡಿರ್ತಾರಲ್ಲ, ಅದ ಕಾರ್ಯಕ್ರಮಕ್ಕೆ.
ಇದೇನ್ ಮಾಡಿ?
ಸೊ ನಾ ಬಂದಿದ್ದೆ, ಅವರು ನೋಡೋದ ಏನ್ ಮಾಡ್ಲಿಕತ್ತಾರ ಅಂತ ಹೇಳಿ.
ಬ್ರೆಡ್ ಬಜ್ಜಿನ
ತಿನ್ನೋದನ್ನ
ಕರ್ದೈತಿಲ್ಲ ನೋಡ.
ಕರೆಕ್ಟ್.
ಕರ್ದೈತಿ.
ಹ್ಮ್ ಸ್ವಲ್ಪ ಸಾಲ್ಟ್ ಕಡಿಮೆ ನಡೀತೈತಿ.
ಇಡೀ ನಮ್ಗೆ ಸಾಲ್ಟ್ ಕಡಿಮೆ ಐತೆ ನಮ್ಗೆ.
ಫ್ಯಾಮ್ಲಿ ಸಾಲ್ ಕಡಿಮೆ.
ಎಲ್ಲ ಕಡಿಮೆ ಮಾಡ್ಬಿಟ್ರಿ ನಾವು.
ಇದ್ರ ಜೊತೆ ಪುದೀನ ಚಟ್ನಿ ಮಸ್ತ್ ಆಕತ್ತಲ್ಲ.
ಐತ್ ನೋಡ್ರಿ ಬುದ್ಧಿ.
ನಿನಗೆ ಬೇಕಲ್ಲ ಹಾಕಿಲ್ಲ.
ಅಡ್ಡಿಲ್ಲ.
ಪ್ರಿಕಾಕ್ಷನ್.
ವಾವ್,
ನಾ ಹೆಂಗೆ ಮಾಡ್ಯಾನ ಬಜ್ಜಿ?
ನಾವ್ ಹೆಂಗ ಮಾಡ್ತೀವಿ?
ಹಾಂ, ತಗೋ ನೀವು.
ನೇ ಅಲ್ಲೇ.
ಇದೇ ಹಚ್ಚ ಚಟ್ನಿ ಉಂಟು
ಅಲ್ಲೇ ಮಾಡಿ ಅಲ್ಲೇ ತಿಂದು ಕುಂಡ್ರೆ.
ಬೇಡ ಚಟ್ನಿ.
ಚಟ್ನಿ.
ಐ ಸ್ವಲ್ಪ ಹಚ್ಕೋರಿ.
ಅದ್ರಾಗ ಏನಿರಲ್ಲ ಚಟ್ನಿಯಾಗ.
ಬಟ್ಲಾ ತಗೋರ್ಲೆ, ಅದ್ರಾಗ ಸೈಡ್ ತಗೋರಿ.
ಅದು ಹಾಕಿ ಹೇಳ್ತದೆ. ಒಂಚೂರು ತಿಳಿ ಮಾಡ್ಲೇನಿಲ್ಲ?
ಸಾಕು ಸಾಕು, ಗಟ್ಟಿ ಆತದ.
ಹ್ಮ್ ಗಟ್ಟಿ ಭಾಳ ಐತ್ರಿ ಅದು. ಇಲ್ಲ, ನಿಮಗೆ ನಿನ್ನೆ ತಿನ್ಬೇಕಾದ್ರೆ ನಡೀತೈತಿ ಮಾಡ್ಕೊಂಡು.
ಇಲ್ಲ, ಸ್ವಲ್ಪ ನೀರು ಹಾಕಿ ಸ್ವಲ್ಪ ತಿಳಿ ಮಾಡ್ಕೋಬೇಕು. ಖಾರ ಕರೆಕ್ಟ್ ಆಗ್ಬಿಡ್ತೈತಿ.
ನೀರ್ ನೀರ್ ಹೋಗ್ಬಿಡ್ತದ ಅವ್ರು ಮೊನ್ನೆ.
ಹ್ಞೂ, ವಾವ್, ಸೂಪರ್ ಆಗೈತಿ.
ನೋಡುತ್ತ ನಾ ಮಾಡ್ಯಾನ ಅಂತ ಹಾಕೊಂಡು.
ನಾ ಮಾಡಂತೇಳಿ ಇವ್ರು ಮಾಡಂತ ಹೇಳಿ.
ನೋಡ್ರಿಪ್ಪ, ಎಷ್ಟು ಭಾರಿ ಭಾರಿ ಮಾಡ್ಯಾರ ಬಜ್ಜಿ ಗಿಜ್ಜಿ. ಕರೆಕ್ಟ್ ಟೈಮಿಗೆ ಬಂದೇನಿ. ಇಬ್ರು ಗಂಡ ಅಲ್ಲ, ಇಬ್ರು ಗಂಡ ಹೆಂಡತಿ ಕೂಡ ಬಜ್ಜಿ ಮಾಡಾಕತ್ತಾರ ಇವ್ರು.
ರೆಸಿಪಿ ನಂದಿದ.
ರೆಸಿಪಿ
ಹ್ಮ್ ಹೆಂಗ್ ಮಾಡಿ ಹೇಳಿ ರೆಸಿಪಿ ಹಂಗ
ನಾ ಹೇಳ್ತಾನೆ ಹಂಗಲಾಗಿ ಕೊಡಲ್ಲ.
ಹೇಳು.
ಹೇಳೋದು ಅದು ತಿನ್ನೋದು ಕೆಲಸ.
ಏನಿಲ್ಲ, ಬೇಕು ಎದ್ದು ಕಳ್ಬಿಡುದು ಹೌದಪ್ಪ.
ಅದೆಲ್ಲ ಅವೆಲ್ಲ ಸೀಕ್ರೆಟ್ ರೆಸಿಪಿ ಅದಾವ.
ಅವ್ವ.
ಇದ್ರಾಗ ಒಂದೇನೋ ಹಾಕಿದ್ರಿ ಪೈ, ಏನ್ ಹಾಕಿದ್ರಲ್ಲ?
ಪುಡಿ.
ಚಾಟ್ ಮಸಾಲ ಮೇಲೆ ಇದ್ರಿ,
ಹ್ಮ್ ಅದು ಮ್ಯಾಲ ಉದಿಸ್ತಾನ.
ಮೀಟ್ ಮಸಾಲ.
ಮೊದಲೆಲ್ಲ ಹಾಕಿನ ಹಂಗೆಲ್ಲ ತಿಳಿದಿಲ್ಲ ಗಪ್ಪರ್ನಿ.
ಕರೆಂಟ್ ಇಲ್ಲ.
ಕರೆಕ್ಟ್ ಇಲ್ರಿ.
ಹ್ಮ್ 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 ಸೂಪರ್. ಚಾಟ್ ಮಸಾಲ ಒಂದೈತಿ ನಮ್ದು. ನಂಗೆ ಚೂರ ಸಾಲ್ಟ್ ಸಾಲ್ಟ್ ಹತ್ತತೈತಿ ಏನದು.
ಸಾಲ್ಟ್ ಹತ್ತತೈತ್ರಿ.
ಹ್ಮ್
ಇಲ್ಲ, ಚಾಟ್ ಮಸಾಲಾನ ಭಾಳ ಹತ್ತತ್ರಿ ನಿಮ್ಗೆ.
ಹ್ಮ್ ಮೀಟ್ ಮಸಾಲ ಹಾಕ್ಯಾನ, ಅದು ಕರಿ ಬಿಡು. ಹಿಂಗೆ ತಿಂದು ಸಮಾಧಾನ ಮಾಡ್ಕೋದ್ಲ.
ನೀವು ಸಮಾನ ಮಾಡ್ಕೊರೋ, ನಾ ಮಾಡ್ಕೋದಿಲ್ಲ.
ಹಂಗ ನೀ ತಿಂತಿ ಬಿಡಂಗಾರ. ಹ್ಮ್ ಭಾರಿ ಆತ್ ಬಿಡಪ್ಪ, ಭಾರಿ ಆತು.
ಹ್ಞೂ.
ನಮ್ಮ ಮಮ್ಮಿ ನವರಾತ್ರಿ ಪೂಜೆ ಮಾಡಿರ್ತಾರ, ಅದು ಬುಕ್ ಇಟ್ಟು ಮತ್ತು ಹಿಂಗೆ ದೀಪ ಹಚ್ಚಿ ಮಾಡಿರ್ತಾರ್ರಿ ಪೂಜಾಕ. ಸೊ ಸಾಯಂಕಾಲ ಓದ್ತಾರ, ಇಲ್ಲ ಅಂದ್ರೆ ಬೆಳಗ್ಗೆ ಓದಿರ್ತಾರ್ರಿ ಅವರು. ಅದು ಪೂಜೆ ಅಂತೂ ಮಸ್ತ್ ಆಗೈತಿ. ಸೀರೆ ಅದು ಇಟ್ಟು ಇಷ್ಟು ಸಿಂಪಲ್ ಆಗಿ ಮಾಡಿರ್ತಾರ್ರಿ ಅವರು. ಪೂಜಾ ಮುಗಿಸ್ಕೊಂಡು ಆಮೇಲೆ ಹೋಗಿದ್ದ ಬಿಸಿ ಅಂತ ಹೇಳಿದ್ನಲ್ಲ, ಸೊ ಬಿಸಿ ಎಲ್ಲಾರು ಹೆಣ್ಮಕ್ಳು ನಾವು ಸೇರಿದ್ವಿ ರೀ. ಸೊ ಬಿಸಿ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಅದ ದಿವಸ ನಾವು ನಮ್ಮ ನಮ್ಮ ಓಣಿ ಒಳಗೆ ಬಿಜಾಪುರ ಅಂಟಿ ಅಂತದಾರ್ರಿ. ಸೊ ಅವ್ರ ಮನೆಯಲ್ಲಿ ಹಾಡ ಹಾಡೋ ಕಾರ್ಯಕ್ರಮ ಇತ್ತು. ಹಿಂಗಾಗಿ ಅಲ್ಲಿ ಇದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಿದ್ದು ನಾನು ಅಲ್ಲೇ ರೀ. ಇದ ನೋಡ್ರಿ ಅವ್ರ ಮನಿ. ಆಲ್ಮೋಸ್ಟ್ ಎಲ್ಲಾರು ಇನ್ನ ಬರಾಕತ್ತಿದ್ರು. ನಾನು ಜಲ್ದಿನ ಹೋಗಿದ್ದೆ, ನನಗೆ ಮುಂಚೆ ಒಂದ್ ಇಬ್ರು ಫ್ರೆಂಡ್ಸ್ ಹೋಗಿದ್ರಿ ಅವರು. ನಾವು ಒಳಗೆ ಹೋಗೋಣ, ಅವರು ಇದನ್ನ ಏನಂತಾರಪ್ಪ ಬ್ಲೂಟೂತಲ್ಲಿ ಸ್ಪೀಕರ್ ಆನ್ ಮಾಡ್ಲಿಕ್ಕತ್ತಿದ್ರಿ. ಸೊ ನಾ ಹಾಡ ಹಾಡೋ ಕಾರ್ಯಕ್ರಮ ಇತ್ತಲ್ಲ, ಆ ಕಾರಣಕ್ಕೆ ಇದೊಂದು ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಅಂಕಲ್ ಆಂಟಿ ಇಬ್ರು ಕೂಡ ವ್ಯವಸ್ಥೆ ಮಾಡಾಕತ್ತಿದ್ರಿ ಅವರು. ಸೊ ಭಾರಿ ಹೆಲ್ಪ್ಫುಲ್ ಜೋಡಿ ಅಂದ್ರೆ ಕಪಲ್ ಅಂದ್ರೆ ಇವ್ರ ನೋಡ್ರಿ ನಮ್ಮ ಓಣ್ಯಾಗ. ಇವೆಲ್ಲ ಅವ್ರ ಮಗಳು ಮಾಡಿರುವಂತ ಡಿಸೈನ್ಸ್ ರೀ ಇವು ಎಲ್ಲ. ಪಾಟ್ ಎಲ್ಲ ಪೇಂಟಿಂಗ್ ಆಗ್ಲಿ ಅದೆಲ್ಲ ಅವರ ಮಾಡಿದ್ದು. ಸೊ ಇವ್ರ ಮನ್ಯಾಗ ಒಂಚೂರು ಯೂನಿಕ್ ಆಗಿ ಒಂದೊಂದು ಐಟಮ್ಸ್ ಅದಾವೆ. ಸೊ ಹಿಂಗಾಗಿ ನಾನು ಅವನು ಕೂಡ ವಿಡಿಯೋ ಮಾಡ್ಕೊಂಡೇನಿ ನೋಡ್ರಿ. ನಂಗೂ ಚಂದ ಅನ್ಸಿದ್ರಿ ಇವು ಎಲ್ಲ ಗೊಂಬಿ ಗೊಂಬಿ ಗಿಂಬಿ ಎಲ್ಲ ನಮಗ ಒಂಥರ ಅನಿಸ್ತದ, ಯಾಕ ಈ ತರ ಇರ್ಬೇಕಲ್ಲ ಅಂತ ಹೇಳಿ. ನನ್ನ ಮನೆಗಂತೂ ಬಾ ಕಡಿಮೆ ರೀ, ಈ ತರ ಇಲ್ಲೇ ಇಲ್ಲ. ಸೊ ಆಂಟಿಗಳೆಲ್ಲರೂ ಬಂದ್ರು, ಹಾಡಕಂತೂ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ ನಾವು.
ಸಿದ್ಧಿವಿನಾಯಕ ಶರಣು ವಿದ್ಯ ಪ್ರದಾಯಕ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಿಕ ವಾಹನ ಶರಣು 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 ಸಿದ್ಧಿವಿನಾಯಕ. ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ ನಟಿಲ ಟಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ ಶರಣು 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 ಸಿದ್ಧಿವಿನಾಯಕ. ಭಟ್ಟಮೂತಿನ ಪದಕಹಾರನೆ ಬಾಹುಹಸ್ತ ಚತುಷ್ಟನೆ ಈಶ ತೊಡುಗೆಯ ಹೇಮ ಕಂಕಣ ಪಾಶಾಂಕುಶಧಾರನೆ ಶರಣು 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 ಸಿದ್ಧಿವಿನಾಯಕ. ಕುಕ್ಷಿ ಮಹಾಲಂಬೋಧರನೆ ಈಕ್ಷು ಚಾಪನ ಗೆಲಿದನೆ ಪಕ್ಷಿವಾಹನ ಶ್ರೀ ಪುರಂದರ ವಿಠಲನ ನಿಜ ದಾಸನೇ. ಶರಣು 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 ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಶರಣು ಸಿದ್ಧಿ ವಿನಾಯಕ.
ಹೌದಾ?
ಹೇಳಿ ಹೇಳಿ.
ಸರಿಯಾಗಿ ಹಾಕಿ ಇಲ್ಲದ ಜಗ್ಗಿ ನೋಡಿ ಇಲ್ಲ. ಹಾ.
ಗಣಪತಿ ಹಾಡೋಣನ್ರಿ?
ಬರ್ರಿ ಆತ್ಲ ಗಣಪತಿ ಬಂದು.
ಬೇರೆ ಹಾಡೋಣ್ರಿ. ದೇವಿ ಹಾಡಂದ್ರೆ ಅದೊಂದು ಬರತ್ತಂದ್ರೆ ಇದೊಂದು ಇದೈತೆ ಐದು ಇದು ಭಾಗ್ಯದ ಲಕ್ಷ್ಮಿ ಮಾಡೋಣ.
ಹಾ, ಹಾಡ್ರಿ.
ನೀವು ಹಾಡ್ತಿರಲ್ಲ.
ಹ್ಮ್ ಹ್ಮ್. ಭಾಗ್ಯ
ಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಗಳ
ಧ್ವನಿಯನ್ನು ತೋರುತ್ತ
ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತಲಗದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ. ಅತ್ತಿತಲಗದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ. ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಬೆತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಕುಂಕುಮಾಂಕಿತೆ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ.
ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮಃ ಶಿವಾಯ ಗುರುವೇ ಮಂಗಳಂ, ಸದ್ಗುರುವೇ ಮಂಗಳಂ, ನ ಮಂಗಳಂ ನಕಾರ ಮಂಗಳಂ, ನಾದಬಿಂದು ಕಲಾತೀತ ಗುರುವೇ ಮಂಗಳಂ, ಸದ್ಗುರುವೇ ಮಂಗಳಂ, ಮಂಗಳಂ ಮಕಾರ ಮಂಗಳಂ, ಮಹಾದೇವ ತಾನೇ ಇರುವೆ ಗುರುವೇ ಮಂಗಳಂ, ಸದ್ಗುರುವೇ ಮಂಗಳಂ, ಶ್ರೀ ಮಂಗಳಂ ಶ್ರೀಕಾರ ಮಂಗಳಂ, ಸಿದ್ಧ ಸಿದ್ಧ ಸ್ವರೂಪನಾದ ಗುರುವೇ ಮಂಗಳಂ, ಸದ್ಗುರುವೇ ಮಂಗಳಂ, ಮಂಗಳಂ ವಕಾರ ಮಂಗಳಂ, ವಾದವೇದ ಗುರುನಾದ ಗುರುವೇ ಮಂಗಳಂ, ಸದ್ಗುರುವೇ ಮಂಗಳಂ, ಯ ಮಂಗಳಂ ಯಕಾರ ಮಂಗಳಂ, ಎಲ್ಲ ವಸ್ತು ತಾನೇ ಇರುವೆ ಗುರುವೇ ಮಂಗಳಂ.
ನಮಗಾಯಿತು ಕೇಳೆ ಶಿವರಾತ್ರಿಯ ಜಾಗರಣೆಯಲಿ. ಶಿವದರ್ಶನ ನಮಗಾಯಿತು ಕೇಳೆ ಶಿವರಾತ್ರಿಯ ಜಾಗರಣೆಯಲಿ. ಪಾತಾಳ ಗಂಗೆಯ ಸ್ನಾನವ ಮಾಡಲು, ಪಾತಾಳ ಗಂಗೆಯ ಸ್ನಾನವ ಮಾಡಲು ಪಾತಕವೆಲ್ಲ ಪರಿಹಾರವು, ಪಾತಕವೆಲ್ಲ ಪರಿಹಾರವು. ಶಿವದರ್ಶನ ನಮಗಾಯಿತು ಕೇಳೆ ಶಿವರಾತ್ರಿಯ ಜಾಗರಣೆಯಲಿ. ಜ್ಯೋತಿರ್ಲಿಂಗನ ಧ್ಯಾನವ ಮಾಡಲು, ಜ್ಯೋತಿರ್ಲಿಂಗನ ಧ್ಯಾನವ ಮಾಡಲು ದ್ಯುತಿಗಳೆಲ್ಲ ಅನುದಿನವೂ, ದ್ಯುತಿಗಳೆಲ್ಲ ಅನುದಿನ ನಮಗಾಯಿತು ಕೇಳೆ ಶಿವರಾತ್ರಿಯ ಜಾಗರಣೆಯಲಿ. ಬೇಡಿದ ವರಗಳ ಕೊಡುವನು ತಾಯಿ, ಬೇಡಿದ ವರಗಳ ಕೊಡುವನು ತಾಯಿ, ಬ್ರಹ್ಮಾರಾಧನೆ ಮಾಡುವನು, ಬ್ರಹ್ಮಾರಾಧನೆ ಮಾಡುವನು. ಶಿವದರ್ಶನ ನಮಗಾಯಿತು ಕೇಳೆ ಶಿವರಾತ್ರಿಯ ಜಾಗರಣೆಯಲಿ. ಆಡುತ್ತ ಪಾಡುತ್ತ ಏರುತ್ತ ಬಸವನ, ಆಡುತ್ತ ಪಾಡುತ್ತ ಏರುತ್ತ ಬಸವನ, ಆನಂದದಲ್ಲಿ ನಲಿದಾಡುವನು, ಆನಂದದಲ್ಲಿ ನಲಿದಾಡುವನು. ಶಿವದರ್ಶನ ನಮಗಾಯಿತು ಕೇಳೆ ಶಿವರಾತ್ರಿಯ ಜಾಗರಣೆಯಲಿ. ಶಿಖರವ ಕಂಡೆನು ಪುರಂದರ ವಿಠಲನ, ಶಿಖರವ ಕಂಡೆನು ಪುರಂದರ ವಿಠಲನ, ಹರಿನಾರಾಯಣ ಧ್ಯಾನದಲ್ಲಿ, ಹರಿನಾರಾಯಣ ಧ್ಯಾನದಲ್ಲಿ. ಶಿವದರ್ಶನ ನಮಗಾಯಿತು ಕೇಳಿ ಶಿವರಾತ್ರಿಯ ಜಾಗರಣೆಯಲಿ, ಶಿವರಾತ್ರಿಯ ಜಾಗರಣೆಯಲ್ಲಿ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ಓಡಿ ಬಾ ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ಕಾಡಬೇಡವೋ ಕರುಣಾಕರ ನಿನ್ನ ಬೇಡಿಕೊಂಬೆನೋ ಪ್ರಾಣ ಸಂಕರುಷನ ಭವಭಯರಣ್ಯ ದಹನ ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲೇ ಕೊಡು ಕವಿಜನೀಯ ಪವಮಾನ ಪವಮಾನ ಜಗದ ಪ್ರಾಣ ಸಂಕರ.
ಆಮೇಲೆ ಲಾಸ್ಟಿಗೆ ಎಲ್ಲರಿಗೂ ಬಾದಾಮಿ ಹಾಲನ್ನ ಕೊಟ್ಟರು. ಆಮೇಲೆ ಎಲ್ಲರಿಗೂ ಉಡಿ ತುಂಬಿದ್ರು. ಸೊ ನಮಗಂತೂ ಭಾಳ ಖುಷಿ ಕೊಡ್ತ್ರಿ ಹಾಡಿದ್ದಕ್ಕೂ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ಯಾರು ನೋಡಕತ್ತೀರಿ ಅವ್ರು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಅಂದರೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ನೆಕ್ಸ್ಟ್ ಎಲ್ಲ ವೀಡಿಯೋಗಳು ನಿಮ್ಗೆ ಸಿಗ್ತಾವ ನೋಟಿಫಿಕೇಶನ್ನು. ಸೊ ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಭೇಟಾಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ ರೀ.
ಗುರುಗಳು ಇದ್ದಂಗ ನೀವೀಗ.
ಅದಕ್ಕೆ ಎಲ್ಲಾರ್ಗು ಲಗುನ ಟೀಚರ್ ಮಾಡ್ಕೊಂಡ್ ಅವ್ರನ್ನ ಮಾಡು ನೋಡಿ ವಿಚಾರ ಮಾಡ್ರಿ.
ಹೌದ್ರಿ.